ಕನ್ನಡ ಸಾಹಿತ್ಯ ಪರಿಷತ್ತಿನಲ್ಲಿ ಅಲ್ಲೋಲ ಕಲ್ಲೋಲ. ಶತಮಾನಗಳ ಇತಿಹಾಸದ ಪರಿಷತ್ತಿಗೆ ಕಳಂಕ. ಕನ್ನಡಿಗರ ಪ್ರಾತಿನಿಧಿಕ ಸಂಸ್ಥೆ ಕನ್ನಡ ಸಾಹಿತ್ಯ ಪರಿಷತ್ತು. ಮೈಸೂರಿನ ಮಹಾರಾಜರಾಗಿದ್ದ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ದೂರದೃಷ್ಟಿಯಿಂದ ಆರಂಭವಾದ ಈ ಸಂಸ್ಥೆ ಕನ್ನಡ ನಾಡು ನುಡಿ ಸಂಸ್ಕೃತಿಯ ಸಂರಕ್ಷಣೆಗಾಗಿ ನಿರಂತರ ಶ್ರಮಿಸುತ್ತಿದೆ. 1915ನೇ ಇಸವಿಯಿಂದ ಬಹುತೇಕ ಪ್ರತಿ ವರ್ಷ ನಿರಂತರವಾಗಿ ನಡೆಸಿಕೊಂಡು ಬರುತ್ತಿರುವ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನವು ಕನ್ನಡದ ಜಾತ್ರೆಯ ಸ್ವರೂಪವನ್ನೇ ಪಡೆದಿದೆ. ಕನ್ನಡ ಸಾಹಿತ್ಯ ಪರಿಷತ್ತಿನ ರಾಜ್ಯಾಧ್ಯಕ್ಷರಾಗಿ ಸೇವೆ ಸಲ್ಲಿಸಿದವರು ಸಾಹಿತ್ಯದ ಪರಿಚಾರಕರಂತೆ ಕೆಲಸ ಮಾಡಿ ಸಂಸ್ಥೆಗೆ ಮೆರುಗು ತಂದಿದ್ದಾರೆ. ಆದರೆ ಸಾಹಿತ್ಯ ಪರಿಷತ್ತಿನ ಇತಿಹಾಸದಲ್ಲಿ ಅಪರೂಪ ಎಂಬಂತೆ ರಾಜ್ಯಾಧ್ಯಕ್ಷರ ವಿರುದ್ಧ ನಾಡಿನ ಬಹುತೇಕ ಲೇಖಕರು, ಚಿಂತಕರು ಸಿಡಿದೆದ್ದಿದ್ದಾರೆ. ಕನ್ನಡ ಸಾಹಿತ್ಯ ಪರಿಷತ್ತಿನ ಬೈಲಾ ತಿದ್ದುಪಡಿ ಮಾಡುವ ಮೂಲಕ ಕೇಂದ್ರ ಪರಿಷತ್ತಿನ ಕಾರ್ಯಕಾರಿ ಸಮಿತಿಗೆ ಅಧಿಕಾರ ನೀಡುವ ಬದಲು ರಾಜ್ಯಾಧ್ಯಕ್ಷರಿಗೆ ಅಧಿಕಾರ ಪಡೆಯುವ ಹುನ್ನಾರವಾಗಿರುವ ಈ ಬೈಲ ಸಾಹಿತ್ಯ ಪರಿಷತ್ತಿನ ಸ್ವರೂಪವನ್ನೇ ಬದಲಿಸುತ್ತದೆ ಅನ್ನೋ ಆತಂಕ ವ್ಯಕ್ತಪಡಿಸಿದ್ದಾರೆ. ತಮ್ಮನ್ನು ಸಭೆಗಳಲ್ಲಿ ಪ್ರಶ್ನೆ ಮಾಡುವವರನ್ನು ಅಮಾನತು ಮಾಡುವ ಮೂಲಕ ಕನ್ನಡ ಸಾಹಿತ್ಯ ಪರಿಷತ್ತಿನಲ್ಲಿ ಅಲ್ಲೋಲ ಕಲ್ಲೋಲ ಸೃಷ್ಟಿಸಿದ್ದಾರೆ ಹಾಲಿ ಅಧ್ಯಕ್ಷರು. ಈ ಕಾರಣದಿಂದ ಬೆಂಗಳೂರು ಹಾಗೂ ರಾಜ್ಯದ ವಿವಿಧೆಡೆಯಿಂದ ಆಗಮಿಸಿದ್ದ ಬಹುತೇಕ ಲೇಖಕರು, ಚಿಂತಕರು ಬೆಂಗಳೂರಿನ ಗಾಂಧಿ ಭವನದಲ್ಲಿ ಸಭೆ ಸೇರಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಮುಂದಿನ ದಿನಗಳ ಬಗ್ಗೆ ಆತಂಕ ವ್ಯಕ್ತಪಡಿಸಿದರು. ಬೈಲಾ ತಿದ್ದುಪಡಿ ವಿರುದ್ಧ ಸಹಕಾರ ಇಲಾಖೆಗಳ ಉಪನಿಬಂಧಕರಿಗೆ ದೂರು ನೀಡುವುದು, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನು ಭೇಟಿ ಮಾಡಿ ವಸ್ತುಸ್ಥಿತಿಯನ್ನು ಅವರ ಗಮನಕ್ಕೆ ತರುವುದು, ಜನಚಳುವಳಿ ರೂಪಿಸುವುದು, ನ್ಯಾಯಾಂಗ ಹೋರಾಟ ಮಾಡುವುದು ಸೇರಿದಂತೆ ಹಲವು ವಿಷಯಗಳ ಬಗ್ಗೆ ಸಭೆಯಲ್ಲಿ ಚರ್ಚಿಸಲಾಯಿತು. ಕನ್ನಡ ಸಾಹಿತ್ಯ ಪರಿಷತ್ ರಾಜ್ಯಾಧ್ಯಕ್ಷರ ವಿರುದ್ಧ ಸಿಡಿದ ಲೇಖಕ ಬಳಗ. ಸಮಾನ ಮನಸ್ಕರ ಸಭೆಯಲ್ಲಿ ಯಾರು ಏನ್ ಹೇಳಿದ್ರು? ಹಿರಿಯ ಸಾಹಿತಿ ಡಾಕ್ಟರ್ ಮರುಳಸಿದ್ದಪ್ಪ ಅವರ ಅಧ್ಯಕ್ಷತೆಯಲ್ಲಿ ನಡೆದ ಸಭೆಯಲ್ಲಿ SG Siddaramaiah, Banjagere Jayaprakash, Srinivas G Kappanna, Vasundhara Bhupathi, KS Vimala, KT Srikantegowda, Sunanda Jayaram, Jayaprakash Gowda, G Nagaraj, RG Halli Nagaraj, Mavalli Shankar ಸೇರಿದಂತೆ ಲೇಖಕರು, ಹೋರಾಟಗಾರರು ಸಭೆಯಲ್ಲಿದ್ದರು. ಅವರು ಏನು ಮಾತನಾಡಿದ್ರು ನೋಡೋಣ ಬನ್ನಿ.
ನಾಲ್ವಡಿ ಕೃಷ್ಣರಾಜ ಒಡೆಯರು ಪ್ರಭುಗಳಾಗಿಯೂ ಕೂಡ ಈ ಪರಿಷತ್ತನ್ನು ಪ್ರಾರಂಭಿಸಿದ ಸಂದರ್ಭದೊಳಗೆ ಅದರ ಸ್ವಾಯತ್ತತೆಗೆ ಕಿಂಚಿತ್ತೂ ಭಂಗ ಬರದ ರೀತಿಯೊಳಗೆ ಅಂತರವನ್ನು ಕಾಯ್ದುಕೊಂಡಿದೆ. ಯಾವತ್ತೂ ಕೂಡ ಅರಮನೆಯ ತಮಟೆಯಾಗಿ ಅದನ್ನು ಬಳಸಿಕೊಂಡಿಲ್ಲ. ಅದನ್ನ ನಾವು ಗಮನಿಸಬೇಕಾಗಿದೆ.
ಬಂದ ತಕ್ಷಣ ಮನುಷ್ಯ ಕುಲಂ ಕಾನೂನು ಅವೆಲ್ಲ ಒಂದು ಬೋರ್ಡನ್ನು ಬದಲಾಯಿಸಕ್ಕೆ ಹೋಗಿದ್ರು. ಪಂಪ ಮಹಾಕವಿ ರಸ್ತೆ ಹೆಸರನ್ನು ಬದಲಾಯಿಸಕ್ಕೆ ಪ್ರಯತ್ನ ಪಟ್ಟರು. ಆಗಿಂದ ಅವರ ಧೋರಣೆ ಇದೆ. ಏನು ಕನ್ನಡಿಗರ ಪರಂಪರೆ ಮತ್ತು ಅದರ ಹಿರಿತನಕ್ಕೆ ಪ್ರತೀಕವಾಗಿ ಕನ್ನಡ ಸಾಹಿತ್ಯ ಪರಿಷತ್ ಇದೆ, ಮಾನವೀಯ ಮೌಲ್ಯಗಳನ್ನ ಸಾರೋದಕ್ಕೋಸ್ಕರ ಇದೆ. ಅದನ್ನು ಬದಲಾಯಿಸಿ ಅದನ್ನ ಅವರದ ವಲಯದ ಕೆಲವು ನೀತಿಗಳನ್ನು ಸಾರೋದಕ್ಕೆ ಬಳಸಬೇಕು ಅನ್ನೋದು ಅವರ ಉದ್ದೇಶ. ಆದ್ರಿಂದ ನಾವು ಇದನ್ನು ನೋಡ್ತಾ ಸುಮ್ಮನೆ ಇರುವಂಥದ್ದು ಸರಿಯಾಗ್ತಲ್ಲ.
ನಮ್ಮ ಶಿವಮೊಗ್ಗದ ಅಧ್ಯಕ್ಷನಿಗೆ ಅವರು ನೋಟಿಸ್ ಕೊಟ್ಟರು. ಆ ನೋಟಿಸಿನ ವಿರುದ್ಧವಾಗಿ ನಾವು ಪ್ರತಿಭಟನೆ ಮಾಡಿದ್ವಿ. ಆ ಪ್ರತಿಭಟನೆಗೆ ನಮ್ಮ ವೀರಭದ್ರಪ್ಪನವರು ಆಮೇಲೆ ಬಹಳ ಒಳ್ಳೆ ಭಾಷಣ ಮಾಡಿ ಇಂತಹ ವ್ಯಕ್ತಿಯನ್ನ ತೆಗೆದು ಸರ್ಕಾರ ಆಡಳಿತಾಧಿಕಾರಿ ನೇಮಿಸಬೇಕು ಅಂತ. ಅದು ಪ್ರಜಾವಾಣಿ ಬಂತು. ಪ್ರಜಾವಾಣಿಯಲ್ಲಿ ಬಂದ ಮರುದಿನನೇ ಕುಂ ವೀರಭದ್ರಪ್ಪ ಕ್ಷಮಾಪಣೆ ಕೇಳಿ ಅವ್ರನ್ನ ಮನುಷ್ಯ ಅಂತ ಕೇಳಿ ಪತ್ರ ಬಂದ.
ಅಧ್ಯಕ್ಷ ಆಗ್ತೀನಿ ಅಂತ ಆಸೆ ಇದೆ.
ಅಂದ್ರೆ ಕುಂ ವೀರಭದ್ರಪ್ಪನ ಎಷ್ಟು ಮಟ್ಟಿಗೆ ಹೆದರಿಸಿರಬಹುದು.
ಗ್ರ್ಯಾಂಟ್ ಕೊಡೋದಕ್ಕೆ ಹಿಂದೆ ಮುಂದೆ ನೋಡ್ತಾ ಇರುವಂತಹ ಸಂದರ್ಭದಲ್ಲಿ ಇಂಥ ಬಿಳಿಯಾನೆಗಳನ್ನು ಸಾಕೋದಕ್ಕೆ ನೂರಾರು ಕೋಟಿ ರೂಪಾಯಿಗಳನ್ನ ಸರ್ಕಾರ ಖರ್ಚು ಮಾಡ್ತಾ ಇದೆ. ಆ ಖರ್ಚು ಮಾಡೋದ್ರಿಂದ ನಮಗೆ ಹೆಸರು ಬರುತ್ತೆ ಎನ್ನುವಂತಹ ತಪ್ಪು ಕಲ್ಪನೆಯಲ್ಲಿ ಸರ್ಕಾರ ನರಳ್ತಾ ಇದೆ.
ಬಹುಶಃ ಈ ಸಾಹಿತ್ಯ ಪರಿಷತ್ತಿಗೆ ಸಂಬಂಧಪಟ್ಟಂತಹ ವಿಷಯಗಳು ಕೇವಲ ಈ ವ್ಯಕ್ತಿಯ ಸರ್ವಾಧಿಕಾರಿ ವ್ಯಕ್ತಿತ್ವದ ಪ್ರಶ್ನೆ ಅಲ್ಲ, ಬದಲಿಗೆ ಅವರು ಆಪರೇಟ್ ಮಾಡ್ತಾ ಇರುವ ಅಥವಾ ಅವರನ್ನು ಆಪರೇಟ್ ಮಾಡ್ತಾ ಇರುವ ಸೈದ್ಧಾಂತಿಕ ಸಂಘರ್ಷ ಇದು ಅಂತ ನಾವು ಅನ್ಕೋಬೇಕು ಅಂತ ಹೇಳಕ್ ನಾನು ಬಯಸ್ತೀನಿ. ಯಾಕಂದ್ರೆ ಇವರು ಚುನಾವಣೆಗೆ ನಿಂತ ತಕ್ಷಣ ನಡೆಸಿದಂತಹ ಹಲವು ರೀತಿಯ ಆಟಾಟೋಪಗಳಿದಾವಲ್ಲ, ಅದನ್ನ ವಿರೋಧಿಸಿ ಬಹಿರಂಗ ಪತ್ರಗಳನ್ನ ಬರೆದು ಪ್ರೆಸ್ ಕಾನ್ಫರೆನ್ಸ್ಗಳನ್ನ ಮಾಡಿ ಸಾಕಷ್ಟು ದೊಡ್ಡ ಕೆಲಸಗಳನ್ನ ಮಾಡಿದಂತಹ ನಾವು ಹಲವಾರು ಜನ ಇಲ್ಲಿದ್ದೀವಿ.
7 ನಿರ್ಣಯ ಅಂಗೀಕಾರ. ಆಡಳಿತಾಧಿಕಾರಿ ನೇಮಕಕ್ಕೆ ಒತ್ತಾಯ. ಸಭೆಯಲ್ಲಿ ಪ್ರಮುಖವಾಗಿ 7 ನಿರ್ಣಯಗಳನ್ನು ಕೈಗೊಳ್ಳಲಾಯಿತು. ಸಾಹಿತ್ಯ ಪರಿಷತ್ತಿಗೆ ಆಡಳಿತ ಅಧಿಕಾರಿ ನೇಮಿಸಬೇಕು ಎನ್ನುವುದು ಸೇರಿದಂತೆ ಕೇಂದ್ರ ಕನ್ನಡ ಸಾಹಿತ್ಯ ಪರಿಷತ್ತಿನಲ್ಲಿ ಆಗಿರುವ ಆರ್ಥಿಕ ಅವ್ಯವಹಾರಗಳ ಬಗ್ಗೆ ತನಿಖೆ ನಡೆಸುವಂತೆ ಒತ್ತಾಯಿಸಲಾಯಿತು.
ಪ್ರಶ್ನಿಸಿ ಅವರನ್ನ ವಿಚಾರಣೆಗೊಳಪಡಿಸಬೇಕು.
ಅಮಾನತಲ್ಲಿಡಬೇಕು, ಮತ್ತೆ ಆಡಳಿತಾಧಿಕಾರಿಯನ್ನ ನೇಮಕ ಮಾಡಬೇಕು. ಒಂದು. ಎರಡನೇದು, ಆ ಸಚಿವ ಸ್ಥಾನಮಾನ ಯಾರೇ ಕೊಟ್ಟಿರ್ಲಿ ಅದನ್ನ ಹಿಂಪಡೆಯುವ ಅವಕಾಶ ಇದೆ ಸರ್ಕಾರಕ್ಕೆ. ನಾವು ಒತ್ತಾಯ ಮಾಡೋದು ತಕ್ಷಣ ಹಿಂಪಡೆಯಬೇಕು. ಇದಕ್ಕೆ ನಾವು ಒತ್ತಾಯ ಮಾಡೋದು. ಆಮೇಲೆ ಏನು 5 ವರ್ಷ ಮಾಡ್ಕೊಂಡವ್ರೆ ಅಧಿಕಾರದ ಮಜಾ ಉಡಾಯಿಸಲಿಕ್ಕೆ, ಮಜಾ ಸಾಹಿತ್ಯ ಪರಿಷತ್ತು ಮಜಾ ಕೇಂದ್ರ, ಅವ್ರಿಗೆ ಮಜಾ ಕೇಂದ್ರ ಆಗೋಗಿದೆ. ಸೊ ಲೂಟಿ ಕೇಂದ್ರ, ಲೂಟಿ, ವ್ಯವಸ್ಥಿತ ಲೂಟಿ. ಆ ಮಜಾ ಲೂಟಿ ಕೇಂದ್ರ ಮಾಡಿಕೊಂಡಿರುವ ಈ 5 ವರ್ಷದ ಅಧಿಕಾರ ಅವಧಿಯನ್ನ 3 ವರ್ಷಕ್ಕೆ ಇಳಿಸಬೇಕು. ಈಗಾಗಲೇ ಏನು 2 ತಿದ್ದುಪಡಿ ಆಗಿವೆ, ಆ ತಿದ್ದುಪಡಿಗಳು ರದ್ದಾಗಬೇಕು. ಸರ್ವಾಧಿಕಾರಿ ಧೋರಣೆಗೆ ಒಂದು ಖಂಡನಾ ನಿರ್ಣಯವನ್ನ ನಾವು ತಗೋಬೇಕಾಗಿದೆ. ಆತನಿಗೆ ಛೀಮಾರಿ ಹಾಕ್ಬೇಕು. ನಾವು ಈ ಸರ್ವಾಧಿಕಾರಿ ಧೋರಣೆಯನ್ನ ಖಂಡಿಸಬೇಕಾಗಿದೆ, ಛೀಮಾರಿ ಹಾಕ್ಬೇಕಾಗಿದೆ. ಇದನ್ನು ಮುಕ್ತವಾಗಿ ಛೀಮಾರಿ ಹಾಕೋದು ನಾವು. ಯಾಕೆಂದ್ರೆ ಆತ ಅಯೋಗ್ಯ, ಅನರ್ಹ ಅನ್ನೋದು ನಮಗೆಲ್ಲ ಅನಿಸಿಕೆ. ಅಮಾನತ್ತಾಗಿರುವ ಸದಸ್ಯರನ್ನು ವಾಪಸ್ ಪಡೆಯಬೇಕು. ಈಗಾಗಲೇ ಶಿವಮೊಗ್ಗ ಜಿಲ್ಲೆಯ ಅಧ್ಯಕ್ಷರನ್ನ ನೋಟಿಸ್ ಕೊಟ್ಟು ಗೋಳಿಕೊತಾವೆ. ಸಮ್ಮೇಳನಕ್ಕೆ ಏನು ಇವತ್ತು ಬಂದಿದೆ ಪತ್ರಿಕೆಯಲ್ಲಿ, 40 ಕೋಟಿ ಬಳ್ಳಾರಿಯ ಸಮ್ಮೇಳನಕ್ಕೆ 40 ಕೋಟಿ ಡಿಮ್ಯಾಂಡ್ ಮಾಡೋರಲ್ಲ, 40 ಕೋಟಿ ಅಲ್ಲ, 40 ಲಕ್ಷ ಅಲ್ಲ, 40 ರೂಪಾಯಿ ಕೂಡ ಕೊಡಬೇಡಿ, 40 ರೂಪಾಯಿ ಕೂಡ ಕೊಡಬೇಡಿ ಅಂತ ಸರ್ಕಾರಕ್ಕೆ ಈ ಸಭೆ ಆಗ್ರಹಿಸ್ತಾ ಇದೆ.
ಬೆಂಗಳೂರು ಹಾಗೂ ವಿವಿಧ ಜಿಲ್ಲೆಗಳ ಪ್ರತಿನಿಧಿಗಳನ್ನು ಒಳಗೊಂಡ ಕ್ರಿಯಾ ಸಮಿತಿಯನ್ನು ಈ ಸಂದರ್ಭದಲ್ಲಿ ಜಾಣಗೆರೆ ವೆಂಕಟರಾಮಯ್ಯ ಅವರ ನೇತೃತ್ವದಲ್ಲಿ ರಚಿಸಿ ಮುಂದಿನ ಕಾರ್ಯಕ್ರಮ ರೂಪಿಸಲು ನಿರ್ಧರಿಸಲಾಯಿತು. ಒಟ್ಟಿನಲ್ಲಿ ಶತಮಾನದ ಇತಿಹಾಸ ಹೊಂದಿರುವ ಕನ್ನಡ ಸಾಹಿತ್ಯ ಪರಿಷತ್ತಿನಲ್ಲಿ ರಾಜ್ಯಾಧ್ಯಕ್ಷರ ವಿರುದ್ಧವೇ ಸಾಹಿತಿಗಳು, ಲೇಖಕರು, ಹೋರಾಟಗಾರರು ಸಿಡಿದೆದ್ದ ಘಟನೆಗೆ ಬೆಂಗಳೂರಿನ ಗಾಂಧಿ ಭವನ ಸಾಕ್ಷಿಯಾಯಿತು. News room Kannada medium 24x7.